ಕೌಡಗೆರೆ ಮತ್ತು ನಿಮ್ಮ ನಂಟು ತುಂಬ ದಿನದ್ದು ಸೊ ಅದನ್ನು ನೀವು ಯಾವಾಗಲಿಂದ ಶುರುವಾಗಿದ್ದು ಅಂತ ಒಂದು ಚಿಕ್ಕದಾಗಿ ಹೇಳೋದಲ್ಲ ಇನ್ನೂ ಒಂದು ತಿಂಗಳು ಹೋದರೆ ಎರಡು ವರ್ಷ ಆಗುತ್ತೆ ಬಸೆಯಿಂದ ಆವತ್ತು ನಾನು ಅದ್ಧೂರಿಯಾಗಿ ಮೆರವಣಿಗೆ ಮಾಡಿ ಬಸಾತನ್ನು ನಾನು ಇಲ್ಲಿ ಕಳಿಸ್ಕೊಟ್ಟಿದ್ದು ಅವತ್ತಿಂದ ಈ ಕಡೆ ಬಂದರೆ ನಾನು ಧ್ಯಾನ ಇಟ್ಕೊಂಡು ಇಲ್ಲಿ ಬಂದು ಹನ್ನೆರಡು ಗಂಟೆ ರಾತ್ರಿ ಆಗಲಿ ನಾನು ನೋಡಿಕೊಂಡೆ ಆಮೇಲೆ ಮನೆಯಲ್ಲಿ ಪ್ಪ ಗುರುಗಳು ಮತ್ತು ಇಲ್ಲಿದ್ದೆಲ್ಲ ನಾಯಿ ಬಾರಿ ಅವರು ಅವರು ಅಷ್ಟೇ ನಾವು ಬರ್ತೀವಿ ಅಂತಂದರೆ ಅಷ್ಟೇ ವಿಶೇಷವಾಗಿ ನಮ್ಗೆ ಕಾಯ್ಕೊಳ್ತೇವೆ ನನಗೆ ನಾವು ಯಾವತ್ತೂ ನಮ್ಮ ಅವರ ಬಾಂಧವ್ಯ ಅದು ನಮ್ಮ ನನಗೆ ಸೇಮ್ ಫ್ಯಾಮಿಲಿ ದೇವಸ್ಥಾನ ಆಮೇಲೆ ವಿಶೇಷವಾಗಿ ಇವತ್ತು ನಾನು ಬಂದಿರೋದು ಇಲ್ಲಿ ಬೆಂಗಳೂರು ವಯಸ್ಸಿಗೆ ಡೇಟ್ ಹಾಕ್ಸಕ್ ಹೋದ ವರ್ಷ ಡೇಟ್ ಆಗ್ತಿದ್ದು ಇಲ್ಲೇ ಇಲ್ಲಿ ಡೇಟ್ ಹಾಕ್ತೀನಿ ಅಂದರೆ ನಾನು ರೇಸ್ ಮಾಡಿದ್ದು ಈ ವರ್ಷನೂ ಇನ್ನೇ ಡೇಟು ಬಸ್ ಹತ್ತು ಬರ್ತಾಯಿದ್ದೆ ಒಂದೇ ಬಸ್ ಹತ್ತಿ ಮತ್ತೆ ನಾನು ಸಪ್ಲಮ್ಮ ಎರಡ ಚೀನಾ ಬಸ್ ಹತ್ತ ನೋಡಕ್ಕೆ ಅಲ್ಲಿ ಬೆಂಗಳೂರು ಸುತ್ತಮುತ್ತ ಸುಮೂರ್ತೈದವರು ಎಲ್ಲ ಬನ್ರಿ ಅಲ್ಲೇ ಸಿಗ್ತಾನೆ ಚೆನ್ನಾಗಿ ಚಾಮುಂಡೇಶ್ವರಿ ಬಸಪ್ಪನು ಎಲ್ಲಕ್ಕೂ ಒಳ್ಳೇದು ಮಾಡಲಿ ನಮ್ಮ ರೇಸು ಯಶಸ್ವಿ ಮಾಡೇ ಮಾಡ್ತಾರೆ ಆಮೇಲೆ ಎರಡು ಮಾತಿಲ್ಲ ಡೇಟ್ ಕೇಳ್ಕೊಂಡು ಹೋಗಕ್ಕೆ ನಾನು ಬಂದಿರೋದು ಮಾರ್ಚಲ್ಲಿ ಮಾಡೋ ಡೇಟು ರೇಸ್ ಮಾಡಿ ಸಾರಿ ಮಾರ್ಚಲ್ಲಿ ಮಾಡೋ ರೇಸು ಡೇಟ್ ವೈಸ್ ಸ್ವಲ್ಪ ಇದಾಗಿ ಯಾಕಂದರೆ ಮೆರವಣಿಗೆ ಊರಿಗೆ ಹೋಗಿ ಹೋಗಿ ಎಂಜಾಯ್ ಹೇಳಲಿಕ್ಕೆ ಕಿರ್ಚಿ ಕಿರ್ಚಿ ಆದರೆ ಹುಡುಗರು ಆ ಜೋಶಲ್ಲಿ ಹೇಳೋವಾಗ ನನ್ನ ಏನಕ್ಕೆ ಆಗಲ್ಲ ಆಮೇಲೆ ನಿಮ್ಮ ಚನ್ನಪಟ್ಟಣ ಟೌನ್ಗೆ ಬಂದಿದ್ದೆ ನಮ್ಮ ಹುಡುಗಂದು ಏನು ಫ್ಯಾಷನ್ ಎಕ್ಸ್ಪೇಷನ್ ಅಂತ ಕಟ್ಟೆ ಅಂಗಡಿ ಜನಸಾಗರಕ್ಕೆ ನಾನು ಯಾವತ್ತೂ ಚಿರಋಣಿ ದಯವಿಟ್ಟು ಫೋಟೋಗಳು ಹಿಡ್ಕೊಳೋಕ್ಕಾಗಿಲ್ಲ ನಾನು ಮಾತಾಡ್ಸಿಲ್ಲ ಅಂತ ಬೇಜಾರ್ ಮಾಡ್ಕೊಂಡು ಬಿಡೋದು ಈಗ ಮನಸ್ಸುಗಳಲ್ಲಿ ನಾನು ಯಾವಾಗಲೂ ಸಹಾಯ ವರ್ಕೊಂಡಿರ್ತೀನಿ ನಮ್ಮ ಕಾರ್ಯಗಳಲ್ಲಿ ಪ್ರತಿವಾದ್ರಲ್ಲೂ ನಿಮ್ಮನ್ನು ನಾನು ಕಾಣ್ತಾ ಇರ್ತೀನಿ ಎಲ್ಲ ಊರುಗಳವರ್ಗು ನಾನು ಹೇಳೋದು ನಾನು ಚಿರಋಣಿ ಈ ಕರ್ನಾಟಕದ ಜನತೆ ನನ್ನ ಮೇಲೆ ಇಟ್ಟಿರೋ ಪ್ರೀತಿ ಗೌರವಕ್ಕೆ ನಾನು ಯಾವತ್ತೂ ನಾನು ಚಿರಋಣಿ ಅದು ಬಿಟ್ಟು ನಾನು ಬೇರೆ ಏನು ಹೇಳಕ್ ಸಾಧ್ಯ ಇಲ್ಲ ಅದಕ್ಕೆ ಸ್ವಲ್ಪ ಸಹಕರಿಸ್ಬೇಕು ನೀವು ರೇಸಲ್ಲೂ ಅಷ್ಟೇ ಬಂದು ಸಹಕರಿಸಿ ಅಂತ ನಾನು ಕೇಳ್ತೀನಿ ಜೈ ಚಾಮುಂಡೇಶ್ವರಿ

ಅದು ಯಾವಾಗಲೂ ಇರ್ತದಡ ನಾನು ದೇವ್ರನ್ನ ಮತ್ತು ಜನಗಳನ್ನ ಎಲ್ಲರನ್ನೂ ಪ್ರೀತಿಸಿ ಗೌರವಿಸೋನು ಅವರೇ ನಮ್ಮ ಅದರಿಂದಲೇ ಅದರಿಂದ ಒಂದು ಸಂತೋಷವ್ರು ಏನು ಕಳೆಯ ಎಲ್ಲ ಕೊಟ್ಟಿರೋ ನಮ್ಮ ಜನರ